ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ನಮಸ್ತೆ.
ಸರ್ ನಮಸ್ತೆ.
ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವ್ದು ಐತ್ರಿ ಸರ್ ಇದು? ಟೊಯೋಟಾ ಕ್ವಾಲಿಸ್ ಐತ್ರಿ?
Toyota Qualis, ಹೌದು ಸರ್.
ಏನು ಐತ್ರಿ ಮಾಡಲ್ಲು?
ಸರ್, 2000 ಮಾಡಲು ಸರ್.
2000 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
ಸರ್, ಅದಕ್ಕೆ ಸಿಕ್ಸ್ತ್ ಓನರ್ ಸರ್.
ತಾವು ಆರನೇ ಓನರು, ಗಾಡಿ ಯಾರು ತೊಗೊಂತಾರೆ ಏಳು ಓನರ್ ಆಗ್ತಾರೆ ರೀ.
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್?
1,70,000 ಕಿಲೋಮೀಟ್ರ್ ಓಡಿದೆ ಸರ್.
ಓಕೆ, ಇದನ್ನು ಮೀಟ್ರ್ ಚಲ್ತಿ ಐತ್ರಿ ಏನು ಬಂದಾಗೈತೆ ರೀ?
ಇಲ್ಲ, ಜೆನ್ಯೂನ್ ಆಗೈತೆ.
ಜೆನ್ಯೂನ್ ರನ್ನಿಂಗ್, ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು ರೀ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐತ್ರಿ?
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಸರ್. ಹೊಸ ಟೈರ್ ಬಿಲ್ ಸಮೇತ ಇರೋದು.
ಹೊಸ ಹಾಕ್ಸಿದ್ರಾ? ಹ್ಞೂ ಹ್ಞೂ ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಾ?
Engine condition super sir. Santro body condition ಅಂತೂ 100% ಒರಿಜಿನಲ್ಲು. ಏನು ರಸ್ಟ್ ಗಿಸ್ಟ್ ಏನಿಲ್ಲ. ಒರಿಜಿನಾಲ್ಟಿಟಿ ಐತೆ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಿ? ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ sir, sealed engine, sealed engine.
ಕೆಲ್ಸಕ್ಕೆ ಬಂದೇ ಇಲ್ಲ ರೀ ಏನಾದರೂ?
ಹ್ಞೂ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್, ಇಲ್ಲ, ಆ ಥರ ಏನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತೆ.
ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ ಇದು ಗಾಡಿ?
ಸರ್, ಮೈಲೇಜು ನಿಮಗೆ 12 ಬರ್ತೈತೆ ಸರ್.
ಓಕೆ, ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ವೇರಿಯಂಟ್ರಾ ಏನು ಪೆಟ್ರೋಲ್ ವೇರಿಯಂಟ್ ರೀ?
ಹೌದು, ಡೀಸೆಲ್, ಡೀಸೆಲ್ ಸರ್.
12ರ ತನಕ ಬರ್ತೈತೆ ರೀ ಮೈಲೇಜ್?
ಹೌದು.
ಓಕೆ, ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫ್ಯೂಚರ್ಸ್ ಏನೇನು ಸಿಗ್ತೈತೆ ರೀ ಗಾಡಿಗೆ?
ಸರ್, ಫೀಚರ್ಸ್ AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫ್ರಂಟ್ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ.
ಸೆಂಟರ್ ಲಾಕ್ ಐತೆ. ರೂಫ್ AC ಐತೆ.
ಹ್ಞೂ ಹ್ಞೂ
ಹ್ಞೂ.
ಇದು ಎಲ್ಲ ಕೂಡ ಪ್ರೆಸೆಂಟ್ ಇವಾಗ ರನ್ನಿಂಗಲ್ಲಿ ಇರುವಂಥದ್ದು?
ಹೌದು ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪೇ ಮಾಡಿಸಿದ್ರಾ?
ಇಲ್ಲ ಸರ್, ಏನಿಲ್ಲ.
ಓಕೆ.
ಸ್ಟಾಕಲ್ಲಿ ಐತೆ, ನೀಟಾಗೈತೆ, ಜೆನ್ಯೂನ್ ಆಗೈತೆ.
ಓಕೆ ಸರ್. ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಲ್ಲ ರನ್ನಿಂಗ್ ಇದೆ ಸರ್. 28 ಗಂಟ FC ಐತೆ, ಇನ್ಶೂರೆನ್ಸು 9-10 ತಿಂಗಳು ಐತೆ.
ಹ್ಞೂ.
ಓಕೆ, 28ರ ತನಕ ಗಾಡಿ ತೊಗೊಂಡ್ರಿಗೆ FC ರನ್ನಿಂಗ್ ಸಿಗುವಂಥದ್ದು, ಇನ್ಶೂರೆನ್ಸ್ ಕೂಡ 7ರಿಂದ 8 ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ.
ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಗಾಡಿಗೆ ಪ್ರೈಸು?
ಸರ್, ಅದಕ್ಕೆ ₹1,55,000 ಹೇಳ್ತಾ ಇದ್ದೀನಿ.
ಹ್ಞೂ.
ಫೈನಲ್ ಟು ಫೈನಲ್ 1,45,000ಗೆ ಕೊಡ್ತೀನಿ sir, dead to final 1,45,000ಗೆ.
ಮಾಡಲ್ ಬಂದುಬಿಟ್ಟು ನೋಡಿರಿ, ಕರೆಕ್ಟು 2000 ಮಾಡಲ್ ಇರುತ್ತೆ. ತಾವು ಆಲ್ರೆಡಿ ಓನರು 6 ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ 7 ಓನರ್ ಆಗ್ತಾರೆ ರೀ.
ಹೌದು.
ತಾವು ರೇಟ್ ಕೋಟಿಂಗ್ ಮಾಡ್ತಿರೋದು 1,55,000 ಹೇಳ್ತಾ ಇದ್ರೆ, ನಮ್ಮ ಕಡೆಯಿಂದ ಬಂದ್ರಿಗೆ 1,45,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್, ಫೈನಲ್ ಅದು.
ಓಕೆ, ಫೈನಲ್ ರೇಟೇ ಮಾಡಿಕೊಡ್ತೀರಾ?
ಹ್ಞೂ.
ಓಕೆ, ಇದು ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ, ಹೌದಾ? ಯಾಕಂದ್ರೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ.
ಹೌದು ಸರ್, ಹೌದು. ಇಲ್ಲ ಸರ್, ಇಲ್ಲ, ಏನಿಲ್ಲ, ಜಿನ್ಯನ್ ಆಗತ್ತೆ, ನೀಟ್ ಆಗತ್ತೆ, ಒರ್ಜಿನಾಲ್ಟಿಲಿ ಐತೆ.
ಅಷ್ಟು. ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
Mysuru Sathagalli bus depot.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರು.
ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir.
Thank you sir.